ಅಥಣಿ ರೋಟರಿ ಸಂಸ್ಥೆಯಡಿ ಗಣರಾಜ್ಯೋತ್ಸವದ ಅಂಗವಾಗಿ ಅಥಣಿ ನಗರದಲ್ಲಿ ಪ್ರಥಮ ಬಾರಿಗೆ ಜಿಎಎಂ ಗಾಳಿಪಟ ಉತ್ಸವ ಜನವರಿ ಇಪ್ಪತ್ತಾರರ ಮಧ್ಯಾಹ್ನ ಎರಡು ಗಂಟೆಗೆ ಆಯೋಜಿಸಲಾಗಿದೆ ಅಂತ ಅಥಣಿ ರೋಟರಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಗಜಾನನ ಮಂಗಸೂಳಿ ತಿಳಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾಳಿಪಟ ಉತ್ಸವದಲ್ಲಿ ಭಾಗವಹಿಸುವ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡಲಾಗುವುದು. ಸ್ಪರ್ಧಾಳುಗಳಿಗೆ ಉಚಿತವಾಗಿ ಗಾಳಿಪಟ ಮತ್ತು ದಾರ ಕೊಡಲಾಗುವುದು. ಗಾಳಿಪಟಗಳಿಗೆ ಮಾಂಜಾ ದಾರ ಬಳಸುವಂತಿಲ್ಲ. ಸ್ಪರ್ಧಾಳುಗಳಿಗೆ ವಯಸ್ಸಿನ ಮಿತಿ ಇಲ್ಲ ಅಂತ ಅವರು ಬೆಂಗಳೂರು, ಹುಬ್ಬಳ್ಳಿ, ಬೆಳಗಾವಿ, ಮೈಸೂರು ಸೇರಿದಂತೆ ಅನೇಕ ಮಹಾನಗರಗಳಲ್ಲಿ ಗಾಳಿಪಟ ಉತ್ಸವ ನಡೀತಾ ಇದ್ದು, ಇಲ್ಲಿಯವರೆಗೂ ಅಥಣಿಯಲ್ಲಿ ಒಂದು ಬಾರಿಯೂ ಗಾಳಿಪಟ ಉತ್ಸವ ನಡೆದಿರಲಿಲ್ಲ. ಹೀಗಾಗಿ ನಾವು ಇದೇ ಪ್ರಥಮ ಬಾರಿಗೆ ಆಯೋಜಿಸಿದ್ದೇವೆ ಅಂತ ತಿಳಿಸಿದರು. ಮೊಬೈಲ್, ಟಿವಿ ಮಾಧ್ಯಮಗಳ ಪರಿಣಾಮ ಗ್ರಾಮೀಣ ಕ್ರೀಡೆಗಳು ಮರೆಯಾಗುತ್ತಿರುವಾಗ ಗಾಳಿಪಟ ಉತ್ಸವ ಆಯೋಜಿಸುವ ಮೂಲಕ ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹಿಸ್ತಾ ಇದ್ದೇವೆ ಅಂತ ಸ್ಥಳೀಯ ಉದ್ಯಮಿ ರಾವಸಾಹೇಬ್ ಐಹೊಳೆ ಮಾಲೀಕತ್ವದ ಆರ್ಎನ್ಎ ಲ್ಯಾಂಡ್ ಡೆವಲಪರ್ಸ್ ಗಾಳಿಪಟ ಉತ್ಸವದ ಪ್ರಾಯೋಜಕತ್ವ ಪಡೆದುಕೊಂಡಿದ್ದಾರೆ. ಉತ್ಸವದಲ್ಲಿ ಪಾಲ್ಗೊಳ್ಳುವವರಿಗೆ ಯಾವುದೇ ಶುಲ್ಕ ವಿಧಿಸಿಲ್ಲ ಅಂತ ಸ್ಪಷ್ಟಪಡಿಸಿದರು. ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊ ಪಾಲ್ಗೊಳ್ಳುವ ಸ್ಪರ್ಧಾಳುಗಳಿಗೆ ಮಾರ್ಗದರ್ಶನ ನೀಡಲು ಮತ್ತು ವೀಕ್ಷಣೆ ಮಾಡಲು ದೊಡ್ಡಬಳ್ಳಾಪುರ, ರಾಣಿಬೆನ್ನೂರು, ಬೆಳಗಾವಿ ಸೇರಿದಂತೆ ಅನೇಕ ಸ್ಥಳಗಳಿಂದ ತಜ್ಞ ತರಬೇತುದಾರರು ಕೂಡ ಪಾಲ್ಗೊಳ್ಳುತ್ತಿದ್ದಾರೆ ಅಂತ ಅವರು ಮುಂದಿನ ವರ್ಷ ಅಂತಾರಾಷ್ಟ್ರೀಯ ಮಟ್ಟದ ಗಾಳಿಪಟ ಉತ್ಸವ ಆಯೋಜಿಸುವ ಉದ್ದೇಶ ನಮ್ಮದಾಗಿದೆ ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೋಟರಿ ಸದಸ್ಯ ಅರುಣ್ ಸೌದಾಗರ, ಅರುಣ ಯಲಗುದ್ರಿ, ರೋಟರಿ ಸಂಸ್ಥೆಯ ಡಾಕ್ಟರ್ ಪಿಪಿ ಮೀರಜ, ಭರತ್ ಸೋಮಯ್ಯ, ಪ್ರಫುಲ್ಲ ಪಡ್ನಾಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Satish Koli, news fast, Chikkodi.
ಇವತ್ತಿನ ಯುವ ಪೀಳಿಗೆಗೆ ಪರಿಚಯ ಮಾಡುವಂತ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿಯ ಜ- ಹಳೆಯ ಜನರ ಒಂದು ತಾವೇನು ಚಿಕ್ಕವರಿದ್ದಾಗ ಗಾಳಿಪಟವನ್ನು ಹಾರಿಸ್ತಾ ಇದ್ರಲ್ಲ, ಆ ಒಂದು ನೆ- ನೆನಪುಗಳನ್ನ ಮೆಲುಕು ಹಾಕುವಂತ ಒಂದು ಸಂದರ್ಭ ಒದಗಿಸುವಂತ ದೃಷ್ಟಿಯಿಂದ ಈ ಒಂದು ಮಕ್ಕಳ ಮನಸ್ಸಿಗೆ ಮುದ ನೀಡುವಂತ ಒಂದು ಚಿಕ್ಕ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ರೋಟರಿ ಸಂಸ್ಥೆ ಮಾಡ್ತಾ ಇದೆ. ಇವತ್ತಿನ ದಿವಸ ರೋಟರಿ ಸಂಸ್ಥೆಯಿಂದ ನಾವು ಈ ಒಂದು ಗಾಳಿಪಟ ಉತ್ಸವವನ್ನು ಆಯೋಜನೆ ಮಾಡ್ತೇವೆ ಅಂತ ನಾವು ಪತ್ರಿಕಾ ಒಂದು ಜಾಹೀರಾತು ಪ್ರಕಟಣೆಯನ್ನು ಕೊಟ್ಟಾಗ ನಗರದ ಬಹುತೇಕ ಎಲ್ಲ ಶಾಲೆಗಳಿಂದ ಒಳ್ಳೆಯ ಪ್ರತಿಕ್ರಿಯೆ, ಹಳ್ಳಿಗಳಿಂದ ಸಹಿತ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇಲ್ಲಿವರೆಗೆ ಒಂದು ಸಾವಿರದ ನಲವತ್ಮೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಗಾಳಿಪಟ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕಿಂತ ಬಹುಮುಖ್ಯ ಅಂದ್ರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಗಾಳಿಪಟ ಹಾರಿಸೋದು ಆ, ಯಾವ ರೀತಿ ಅದನ್ನ ಹಾರಿಸ್ಬೋದು ಅನ್ನೋದು ತೋರಿಸೋದಕ್ಕೆ ಕರ್ನಾಟಕದ ಖ್ಯಾತ ಐದರಿಂದ ಆರು ಜನ ಎಕ್ಸ್ಪರ್ಟ್ ಗಾಳಿಪಟ ಕೈಟ್ ಫ್ಲೈಯರ್ಸ್ ಅಂತ ಏನ್ ಹೇಳ್ತೀವಿ, ಅವರು ಕರ್ನಾಟಕದ ಐದಾರು ಜನ ಅತ್ಯಂತ ಖ್ಯಾತ ಕೈಟ್ ಫ್ಲೈಯರ್ಸು ಅಥಣಿಗೆ ಅವತ್ತು ಬರ್ತಾ ಇದ್ದಾರೆ. ಅವರಿಗೆ ಆದ ಒಂದು ಪ್ರತ್ಯೇಕ ಒಂದು ಸ್ಥಳವನ್ನ ನಿಗದಿ ಮಾಡಿ ಅವರಿಂದಲೂ ಸಹಿತ ನಾವು ಪ್ರದರ್ಶನ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಬರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗಾಳಿಪಟವನ್ನ ನಾವೇ ಉಚಿತವಾಗಿ ಕೊಡ್ತಾ ಇದ್ದೇವೆ. ಜೊತೆಗೆ ಮಾಂಜಾದಾರದಿಂದ ಆಗುವ ಒಂದು ಅನೇಕ ದುರ್ಘಟನೆಗಳನ್ನು ನಾವು ನೋಡಿದ್ದೇವೆ. ಅದಕ್ಕಾಗಿ ಮಾಂಜಾದಾರ ಬಳಕೆಗೆ ಇಲ್ಲಿ ಅವಕಾಶ ನೀಡಿಲ್ಲ. ದಾರದ ದಾರವನ್ನು ಸಹಿತ ನಾವೇ ಕೊಡ್ತಾ ಇದ್ದೇವೆ. ಜೊತೆಗೆ ಭಾಗವಹಿಸುವ ಎಲ್ರಿಗೂ ಒಂದು ಸರ್ಟಿಫಿಕೇಟ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ನಮ್ಮ ರೋಟರಿ ಸಂಸ್ಥೆ ಮಾಡಿದೆ.